ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಅಡ್ಡಿಪಡಿಸುತ್ತಿರುವುದನ್ನು ಖಂಡಿಸಿ 12ಕ್ಕೆ ಪ್ರತಿಭಟನಾ ಧರಣಿ. ದಲಿತ, ಹಿಂದುಳಿದ, ಅಲ್ಪಸಂಖ್ಯಾತರ ಹಾಗೂ ಪ್ರಗತಿಪರ ಸಂಘಟನೆಗಳ ಒಕ್ಕೂಟ, ಮಾರ್ಗ ಫೌಂಡೇಶನ್ ಮತ್ತು ಅನಿತಾ ಚಾರಿಟೇಬಲ್ ಟ್ರಸ್ಟ್ ಈ ಸಂಘಟನೆಗಳ ಮುಖಂಡರು ನಗರದ ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ, ನಗರದ ಅಂಬೇಡ್ಕರ್ ಭವನದ ಮುಂದಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯನ್ನ ದತ್ತು ಪಡೆದು ಕೋಟ್ಯಾಂತರ ರೂಪಾಯಿ ಮೌಲ್ಯದಲ್ಲಿ ಆಧುನೀಕರಣ ಮಾಡುತ್ತಿದ್ದು, ಇಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನ ಸ್ಥಾಪಿಸಲು ಈ ಹಿಂದೆ ನಕಾಶೆಯಲ್ಲಿ ಸ್ಪಷ್ಟವಾಗಿ ತಿಳಿಸಿದ್ದು, ಅದರಂತೆ ಈ ಹಿಂದಿನ ಬಿಇಒ ಅವರು ಅಂಗೀಕರಿಸಿದ್ದರು. ಆದರೆ ಈಗಿನ ಬಿಇಒ ಉಮಾದೇವಿ ಅವರು ಪ್ರತಿಮೆ ಸ್ಥಾಪನೆ ಮಾಡಲು ಅನುಮತಿ ನೀಡುತ್ತಿಲ್ಲ. ಹಾಗಾಗಿ ಈ ಧೋರಣೆ ವಿರುದ್ಧ ಸೆಪ್ಟೆಂಬರ್ 12ರಂದು ನಗರದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಧರಣಿ ಮಾಡಲು ನಿರ್ಧರಿಸಲಾಗಿದೆ ಎಂದು ಮುಖಂಡರು ತಿಳಿಸಿದ್ದಾರೆ. ಈ ವೇಳೆ ಮುಖಂಡರಾದ ಗೋಪಿ, ಕವಾಲಿ ವೆಂಕಟರಮಣಪ್ಪ, ಮಾಡಿಕೆರೆ ನರಸಿಂಹಪ್ಪ, ಜನಾರ್ದನ ಬಾಬು, ನವೀನ್ ಕೃಷ್ಣ, ವಿಜಯ್ ನರಸಿಂಹ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಕನ್ಸಲ್ಟ್ ಮಿನಿಸ್ಟ್ರಿಗೂ ನಾವು ಲೆಟ್ರ್ ಬರೆದಿದ್ದೀವಿ ಸರ್. ಅಕ್ನಾಲೇಜ್ಮೆಂಟು ಇದೆ, ಬೇಕಾದರೆ ನಾನು ತೋರಿಸ್ತೀನಿ ಅದನ್ನು. ಈ ರೀತಿ ನಮಗೆ DDP ಅವರು, BV ಅವರು ಕೊಟ್ಟಿರೋ ಪರ್ಮಿಷನ್ನ ರಿಜೆಕ್ಟ್ ಮಾಡಿ ಈ ಥರ ನಮಗೆ ಯಾವುದಕ್ಕೆ ಆಗಲಿ ಸ್ಪಂದಿಸ್ತಾ ಇಲ್ಲ ಅನ್ನೋದನ್ನು ನಾವು ಇಂಟಿಮೇಟ್ ಮಾಡಿ ಲೆಟ್ರ್ ಹಾಕಿದ್ದೀವಿ. ಅದನ್ನು ಬೇಕಾದ್ರೆ ಲೆಟ್ರ್ ತಮಗೆ ಕಾಪಿ ಕೊಡ್ತೀವಿ ಸರ್.
ಕಾರ್ಯಕ್ರಮಕ್ಕೆ.
ಕಾರ್ಯಕ್ರಮ ಮಾಡೋಕೆ ಒಂದು ಸಭೆ ಕರೀರಿ, ಪೂರ್ವಭಾವಿ ಸಭೆ ಕರೀರಿ, SDMC ಅವ್ರನ್ನ, ನಮ್ಮನ್ನಾಗಲಿ ಎಲ್ಲ ಮುಖ್ಯ ಶಿಕ್ಷಕನಾಗಲಿ ಎಲ್ಲರನ್ನೂ ಕೂರಿಸಿ ಒಂದು ಸಭೆ ಫಿಕ್ಸ್ ಕರೀರಿ, ಒಂದು ಡೇಟ್ ಫಿಕ್ಸ್ ಮಾಡಿ ಅಂತ ಹೇಳಿದ್ರು. ಅದಕ್ಕೂ BO ಸ್ಪಂದಿಸ್ತಾ ಇಲ್ಲ ಸರ್.
ಇವತ್ತು ಸಮಾಜ ಸೇವೆಯಲ್ಲಿ ಒಂದು ಸರ್ಕಾರಿ ಶಾಲೆಯನ್ನು ದತ್ತು ಪಡೆದು ಅದನ್ನು ಸುಮಾರು 2.5 ಕೋಟಿ ರೂಪಾಯಿ ಹಣ ವೆಚ್ಚ ಮಾಡಿ ಅವರ ಅನಿಸಿಕೆಯಂತೆ ಅವರು ನಕಾಶೆಯನ್ನು ತಯಾರು ಮಾಡಿ ಅನುಮೋದನೆ ಪಡೆದು ಈ ದೇಶಕ್ಕೆ ಇರ್ತಕ್ಕಂಥ ಒಂದು ಅನಿಷ್ಟ ಪದ್ಧತಿಗಳನ್ನು ಹೋಗಲಾಡಿಸಿ ಈ ದೇಶದ ಸರ್ವಧರ್ಮಗಳು, ಅನೇಕ ಜಾತಿಗಳು ಇವರಿಗೆಲ್ಲ ಒಂದು ಸಮಾನ ಹಕ್ಕುಗಳನ್ನು ಕಲಿಸಿಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಇವತ್ತು ಆ ಸಂವಿಧಾನ ಮುಖಾಂತರ ಅಧಿಕಾರ ಪಡ್ಕೊಂಡಿರ್ತಕ್ಕಂಥ ಅಧಿಕಾರಿಗಳು ವಿರೋಧ ಮಾಡ್ತಾರಂದ್ರೆ ಅವರಷ್ಟು ಮೂರ್ಖರು ಯಾರೂ ಇಲ್ಲ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತೀನಿ. ಯಾಕಪ್ಪ ಇವತ್ತು Kolar ಜಿಲ್ಲೆಯಲ್ಲಿ ಪ್ರತಿಯೊಂದು ತಾಲೂಕಿನಲ್ಲಿಯೂ ಸಹ ಯಾವುದೇ ಒಂದು ದಲಿತ ಸಂಘಟನೆಗಳು ಪ್ರತಿಭಟನೆ ಮಾಡಬೇಕಾದ್ರೆ ಅಲ್ಲಿರ್ತಕ್ಕಂಥ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಅವರ ಆಶೀರ್ವಾದದೊಂದಿಗೆ ಘೋಷಣೆಗಳನ್ನು ಕೂಗ್ತಾ ಪ್ರತಿಭಟನೆಗಳನ್ನು ಮಾಡ್ತಾರೆ. ಆದರೆ Chikkaballapur ಜಿಲ್ಲೆಯಲ್ಲಿ ಒಂದು ಅಂಬೇಡ್ಕರ್ ಪ್ರತಿಮೆ ಯಾವುದೇ ತಾಲೂಕಲ್ಲೂ ಇಲ್ಲ. Chikkaballapur ದಲ್ಲಿ ಒಂದು ವಿದ್ಯಾರ್ಥಿ ನಿಲಯದಲ್ಲಿ ಮಾತ್ರ ಇದೆ. ಆದರೆ ಮುಖ್ಯವಾದ ಮುಖ್ಯ ರಸ್ತೆಗಳಲ್ಲಿ ಅಥವಾ ಸರ್ಕಾರಿ ಕಚೇರಿಗಳ ಹತ್ರ ಎಲ್ಲೂ ಮಾಡೋದಕ್ಕೆ Chikkaballapur ಜಿಲ್ಲಾಡಳಿತ ವಿಫಲ ಆಗಿದೆ. ಅಂಥದ್ದನ್ನು ಪರಿಗಣಿಸಿ ಇವತ್ತು ಏನು ಲಿಯೋ ಕ್ಲಬ್ ಆಫ್ ಇವರು ಆ ಶಾಲೆನ ದತ್ತು ಪಡೆದು ಇಲ್ಲಿ ಎಲ್ಲೂ ಅಂಬೇಡ್ಕರ್ ಪ್ರತಿಮೆ ಇಲ್ಲ, ಅವರ ಒಂದು ಚರಿತ್ರೆಯನ್ನ ಜನರು ಅರಿಬೇಕಂತ ಹೇಳ್ಬಿಟ್ಟಿದೆ. ಆ ಸ್ಕೂಲ್ ಆವರಣದಲ್ಲಿ ಆ ಒಂದು ಪ್ರತಿಮೆನ ನಿರ್ಮಾಣ ಮಾಡೋದಕ್ಕೆ ಸಂಕಲ್ಪ ಮಾಡಿದ್ರೆ ಇವತ್ತು ಅದನ್ನು ವಿರೋಧ ಮಾಡ್ತಾರೆ ಅಂದರೆ ಇವರು ನಿಜವಾಗ್ಲೂ ಅಂಬೇಡ್ಕರ್ ವಿರೋಧಿಗಳು ಹಾಗೂ ದಲಿತ ವಿರೋಧಿಗಳು ಅಂತ ಈ ಸಂದರ್ಭದಲ್ಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು.